ಇನ್ನೂ ಅಜೆಂಡಾ ನೋಡಿಲ್ಲ, ನಾಳೆ ಕ್ಯಾಬಿನೆಟ್ ಅಜೆಂಡಾ ನೋಡಿಲ್ಲ. ಬಟ್ ನಾವೇ ನೂರ ಅರವತ್ತು ಕೋಟಿ ಖರ್ಚು ಮಾಡಿ ಸೋಷಿಯೋ ಎಕನಾಮಿಕಲ್ ಸರ್ವೆ ಮಾಡಿಸಿದ್ದೀವಿ. Congress party A I C C ಕೂಡ ಜಾತಿ ಕಣ ಗಣಪತಿ ಆಗಬೇಕು, ಜನ ಹೇಗೆ ಬದುಕ್ತಾ ಇದ್ದಾರೆ ಪ್ರತಿಯೊಬ್ಬ ಪ್ರಜೆನೂ ಅನ್ನೋದು ಗೊತ್ತಾಗಬೇಕು, ಅದ್ರ ಮೇಲೆ ನಮ್ಮ ಯೋಜನೆ ಮತ್ತು ಹಣಕಾಸಿನ ವಿನಿಯೋಗ ಆಗಬೇಕು ಅನ್ನೋ ಉದ್ದೇಶನ ಇಟ್ಕೊಂಡಿದೆ. ಅಜೆಂಡಾ ಬಂದಿಲ್ಲ ಇನ್ನು, ಇನ್ನು ನಾಳೆ ಇಡ್ತೀವೋ ಇಲ್ವೋ ಅಂತ. ಬಟ್ ನಾವು ಜಾತಿ ಗಣತಿ ಆಗಬೇಕು ಅನ್ನೋ ಉದ್ದೇಶದಿಂದನೇ ಸಮಿತಿ ಮಾಡಿ ನೂರ ಅರವತ್ತು ಕೋಟಿ ಖರ್ಚು ಮಾಡಿ ವರದಿ ಸಿದ್ಧ ಆಗಿದೆ.
ಇಲ್ಲ, ಬೇರೆ ಬೇರೆ ವಿಚಾರಗಳನ್ನ ಡೈವರ್ಟ್ ಮಾಡ್ಲಿಕ್ಕೆ ಜಾತಿ ಗಣತಿಯನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅಂತ ವಿಪಕ್ಷಗಳ ಆರೋಪ.
ಇಲ್ಲ, ಇದು ಹಳೆ ವಿಷಯ, ಹೊಸದೇನಲ್ಲ. ಈಗ ಆಲ್ರೆಡಿ ಹಿಂದೆ ಎರಡು ಸಾವಿರದ ಹದಿಮೂರು ಹದಿನೆಂಟರಿದ್ದಾಗೇ ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿದ್ದ, ನೂರ ಅರವತ್ತು ಕೋಟಿ ಖರ್ಚು ಮಾಡಿ ಕಾಂತರಾಜ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿ, ಆ ನಂತರ ಈಗ ನಮ್ಮ ಹೆಗ್ಡೆಯವರು ಅದನ್ನು ಮುಂದುವರಿಸಿದ್ದಾರೆ. ಅದು ಒಂದು ಸೋಷಿಯೋ ಎಕನಾಮಿಕಲ್ ಸರ್ವೆ, ಯಾರ ಪರನೂ ಇಲ್ಲ, ಯಾರ ವಿರೋಧನೂ ಇಲ್ಲ.
ಅಲ್ಲ, ಯಾಕಂದ್ರೆ ಬಿಜೆಪಿ
It's a socio economical survey of the people of the state.
Doctor BJP ಅವರು ಹೇಳ್ತಾ ಇರುವಂತದ್ದು ಸಿಎಂ ಕುರ್ಚಿ ಕಂಟಕ ಬಂದಿದೆ, ಹಾಗಾಗಿ ಜಾತಿ ಗಣತಿ ವಿಚಾರವನ್ನ ಮತ್ತೆ ಶುರು ಮಾಡಿದ್ದಾರೆ ಕಾಂಗ್ರೆಸ್.
ಡೈವರ್ಟ್ ಮಾಡ್ಲಿಕ್ಕೆ ಅಂತ.
ಇದು ಹೊಸ ವಿಷಯ ಅಲ್ವೇ ಇಲ್ಲ, ಡೈವರ್ಟ್ ಮಾಡೋ ಪ್ರಶ್ನೆನೂ ಇಲ್ಲ, ಏನು ಖಾಲಿನೂ ಇಲ್ಲ, ಅನವಶ್ಯಕ.
ಅಲ್ಲ, ಕಂಟಕ ಏನಾದ್ರು ಬಂದಿದ್ಯಾ ಅಂತ, ಕುರ್ಚಿಗೆ ಕಂಟಕ ಬಂದಿದ್ಯಾ ಅಂತ,
ಆ ಕುರ್ಚಿ ಕಂಟಕಕ್ಕೆ ಬರ್ತಕ್ಕ, ಕುರ್ಚಿ ಅಲ್ಲಿ ಭದ್ರವಾಗಿದೆ, ಕಂಟಕ ಅನ್ನೋದು ಇಲ್ವೇ ಇಲ್ಲ. ಆ ಎಲ್ಲಿದೆ?
ಇನ್ನು ಐದು ವರ್ಷನೂ ಕಣ್ಣ ಭದ್ರವಾಗಿರುತ್ತಾ ಅಂತ.
ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಸುಭದ್ರವಾಗಿ ತನ್ನ ಅವಧಿಯನ್ನು ಪೂರೈಸಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ಈಗ ಸತಿ ಐದು ವರ್ಷ ಸಿದ್ದರಾಮಯ್ಯನವರೇ ಇರ್ತಾರೆ.
ಆ ಸಿದ್ದರಾಮಯ್ಯನವರೇ ಭದ್ರವಾಗಿ ಕುರ್ಚಿಯಲ್ಲಿ ಇದ್ದಾರೆ, ಅವರು ಆಡಳಿತ ಮಾಡ್ತಾ ಇದ್ದಾರೆ, ಆಡಳಿತವನ್ನು ಅದೇ ಕುರ್ಚಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.
ಸತೀಶ್ ಜಾರಕಿಹೊಳಿ ಅವರು ಇವತ್ತು ಸುರ್ಜೇವಾಲಾ ಅವರನ್ನ ಭೇಟಿ ಮಾಡಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸ್ಪಷ್ಟತೆಯನ್ನ ಕೇಳಿದ್ದಾರೆ. ಇಲ್ಲ ಅವರೇ ಮುಂದುವರಿತಾರ ಅಥವಾ ಹೊಸಬರನ್ನ ಆಯ್ಕೆ ಮಾಡ್ತೀರಾ, ತಾವು ದಯವಿಟ್ಟು ನಿರ್ಧಾರ ತಿಳಿಸಿ ಅಂತ ಹೇಳಿ.
ಈ ವಿಷಯಗಳು ಹೈಕಮಾಂಡ್ ಹಂತದಲ್ಲಿ ತೀರ್ಮಾನ ಆಗೋ, ನಮ್ಮ ಹಂತದಲ್ಲಿ ಆಗೋಲ್ಲ.
ಅಲ್ಲ, ಯಾಕಂದ್ರೆ ಅವ್ರು ಹೇಳ್ತಾ ಇರುವಂತದ್ದು ಬದಲಾವಣೆ ಆಗೋದಾದ್ರೆ ಹೇಳ್ಬಿಡಿ, ಗೊಂದಲ ಮೂಡ್ಸೋದ್ ಬೇಡ ಅಂತ.
ಇವೆಲ್ಲವೂ ಅಲ್ಲಿ ಹೈಕಮಾಂಡ್ ಅಂತ ತೀರ್ಮಾನ ಆಗೋ ಸಬ್ಜೆಕ್ಟ್ಗಳು. They are not the subject be decided in the state.
ಅಲ್ಲ, ಅಂದ್ರೆ ಸಚಿವರುಗಳು ಅಧ್ಯಕ್ಷರಾದ್ರೆ ಪಾರ್ಟಿಗೆ ಸಮಯವನ್ನು ಕೊಡಕ್ ಆಗ್ತಾ ಇಲ್ಲ ಅಂತ ತಮಗೂ ಹಂಗ ಅನ್ಸುತ್ತಾ? ಅಂದ್ರೆ ಎರಡೂ ಹುದ್ದೆಯಲ್ಲಿ ಆಗಬಾರ್ದು ಅಂತ.
ಎಲ್ಲ ಎಲ್ಲ ವಿಷಯಗಳನ್ನು ಹೈಕಮಾಂಡು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.
ಈಗ ಸಿಎಂ ಕುರ್ಚಿ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಾಕಷ್ಟು ಜನ ರೇಸ್ ನಲ್ಲಿದ್ದಾರೆ ಅಂತೇಳಿ, ಮಹಾದೇವಪ್ಪ ಅವರು ರೇಸ್ ನಲ್ಲಿದ್ದಾರೆ ಅನ್ನೋದು ಚರ್ಚೆ ಇದೆ. ಸೊ ತಾವು ಸಹ ರೇಸ್ ನಲ್ಲಿದ್ದೀರಾ ಅಥವಾ ತಾವು
ಈಗ ಯಾವ ರೇಸು ನಡೀತಾ ಇಲ್ಲ, ರೇಸು ಸಂಪೂರ್ಣವಾಗಿ ಗುರಿ ಮುಟ್ಟಿ ಆಗಿದೆ. ಆ ಭದ್ರವಾಗಿ ಗೆಲುವಾಗಿರೋದ್ರಿಂದ, ಭದ್ರವಾಗಿ ಕುರ್ಚಿ ಇರೋದ್ರಿಂದ ಅದು ಮುಂದುವರಿತದೆ.
ಅಲ್ಲ, ದಲಿತ ಸಿಎಂ ಹೆಸರು ಕೇಳಿ ಬಂದಾಗೆಲ್ಲ ಮಹಾದೇವಪ್ಪ ಅವರ ಹೆಸರು ಸಹ ಓಡಾಡ್ತದೆ. ದಲಿತ ಸಿಎಂ ಕೂಗು ಕೇಳಿದಾಗ
ಈಗ ರೇಸು ಇಲ್ದೇನೆ, ಕುರ್ಚಿ ಖಾಲಿ ಇಲ್ದೇನೋ ಇವೆಲ್ಲ ಬರೀ ಮಾತುಗಳು.
ತಾವು ಜವಾಬ್ದಾರಿ ನೀಡಿದ್ರೆ ಸಿದ್ಧರಿದ್ದೀರಾ ಅಂತ ತಾವು?
ಯಾವಾಗ ಸರ್ ಆ ಥರ ಅವಕಾಶ ಸಿಗೋದಿಲ್ವಾ ಅಂತ?
ಅಲ್ಲ, ಎಲ್ಲರೂ ಆಗಬೇಕು. ಅದು ಹೈಕಮಾಂಡು ಸೂಕ್ತ ಸಮಯ ಬಂದಾಗ, ಸನ್ನಿವೇಶಗಳು ಬಂದಾಗ ಖಂಡಿತವಾಗಿ ಆಗುತ್ತೆ.
ತಮಗೆ ಜವಾಬ್ದಾರಿ ಅದು ಬಂದ್ರೆ, ಒಲ್ದು ಬಂದ್ರೆ ಒಲ್ದು ಬಂದ್ರೆ ಹೈಕಮಾಂಡ್ ಇಂದ ಒಲ್ದು ಬಂದ್ರೆ ಮಹದೇವಪ್ಪ ಅವರು ಸಿದ್ಧರಿದ್ದಾರಾ?
ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಅದಿಲ್ಲ, ಇಪ್ಪತ್ತೆಂಟು ಆದಮೇಲೆ ನೋಡೋಣ.
ಇಪ್ಪತ್ತೆಂಟರಲ್ಲಿ ಆಗಕ್ಕೆ
Sir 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 Devaraja ಮಾರುಕಟ್ಟೆ ಡೆಮಾಲಿಷ್ ಬಗ್ಗೆ ಅಲ್ಲಿ ಜನ ತುಂಬಾ ಆ, ವಿರೋಧ ವ್ಯಕ್ತಪಡಿಸ್ತಾ ಇದಾರೆ. ಏನಾದ್ರು ಹೊಡೆದಾಕಿದ್ರೆ ನಾವು ನೇಣಕ್ಕೆ ಶರಣಾಗ್ತೀವಿ ಅಂತೆಲ್ಲ ಮಾತಾಡ್ತಾ ಇದಾರೆ ಸರ್.
ಅದು ನೋಡೋಣ ನೋಡಿ, ಅದು ಬಿಲ್ಡಿಂಗು, ಅದಕ್ಕೊಂದು ಲೈಫ್ ಇರುತ್ತೆ. ಲೈಫು ಸೇಫ್ ಆಗಿದೆಯೋ ಇಲ್ವೋ ಅಂತ ನೋಡಬೇಕು. ಮೊದಲು ಜನಗಳ ಲೈಫ್ ಇಂಪಾರ್ಟೆಂಟು ಅಲ್ವಾ? ಅದನ್ನು ಒಡೆದಾಕ್ಬಿಟ್ಟು ಖಾಲಿ ಮಾಡಬೇಕು, ಇದ್ದವ್ರಿಗೆ ಹೇಳಿ ಬಡಿಸಿ, ಇದು ಯಾವ ಉದ್ದೇಶವೂ ಇರಲ್ಲ. ಅದರ ಬಿಲ್ಡಿಂಗನ್ನು ಲೈಫ್ ಲೈಫ್ ಇದೆಯಲ್ಲ, ಜೀವನ ಆಗಲೇ ಬೀಳ್ತಾ ಇದೆ. ನಾವೇ ಹೋಗಿ ನೋಡಿ ಎರಡು ಮೂರು ಸಲ ನೋಡಿದ್ದೀವಿ. ಅದನ್ನು ಡೆಮಾಲಿಷ್ ಮಾಡಿ ಅಂತ ಕೋರ್ಟು ಹೇಳಿದ್ದಾರೆ. ಮತ್ತು ಕೋರ್ಟ್ಗೆ ಒಂದು ಹೋಗಿದ್ದಾರೆ ಅಪೀಲು. ಅಲ್ಲಿ ತಾಂತ್ರಿಕ ಸಮಿತಿಗಳು ಏನು ವರದಿ ಕೊಡ್ತವೆ ಅದು ಆಧಾರದ ಮೇಲೆ ಕ್ರಮ ತಗೋತಾರೆ.
ಯಾಕಂದ್ರೆ ಡಾಕ್ಟರ್, ದೇವರಾಜ ಮಾರ್ಕೆಟ್ ಇರಲಿ, ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಆಗಲಿ, ಅದು ನಿಮ್ಮ ಕಾಲ ಅಂದ್ರೆ ಸಿದ್ದರಾಮಯ್ಯನವ್ರ ಕಾಲದಲ್ಲೇ ಅವೆಲ್ಲ ಮುಗಿಬೇಕು, ಅವೆಲ್ಲ ಡೆಮಾಲಿಷನ್ ಆಗಿ ಹೊಸ ಕಟ್ಟಡಗಳಾಗಬೇಕು. ಆ ನಿಟ್ಟಿನಲ್ಲಿ ಒಂದು ಸ್ಟೆಪ್ನ
ನಿರ್ಣಯಗಳನ್ನ ಬೇಗ ತಗೊಳ್ಳಿ ಅಂತ.
ಅದು ನಮ್ಮ ಉದ್ದೇಶ.
ಕೈಗೊಳ್ತೀರಾ ಅಂತ?
ಇದರಲ್ಲಿ ಯಾವುದೇ ಹಿಡನ್ ಅಜೆಂಡಾ ಇಲ್ದೇ ಅವು ಸರಿಯಾಗಿ ಕ ಆಗಬೇಕು, ಜನಗಳಿಗೆ ತೊಂದರೆ ಆಗಬಾರ್ದು.
ಅಲ್ಲ, ಬಹಳ ಬೇ ತುರ್ತಾಗಿ ಅದನ್ನ ಮಾಡ್ಬೇಕು.
ಆ ಹೆರಿಟೇಜ್ ಸ್ಟ್ರಕ್ಚರ್ನ ಉಳಿಸ್ಕೊಂಡು ಹೆರಿಟೇಜ್ ಸ್ಟ್ರಕ್ಚರ್ ಉಳಿಸ್ಕೊಂಡು ಜನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತ ಅಲ್ಲಿ ಎರಡು ಮೂರು ಸಾರಿ ಬಡ್ಜೆಟಲ್ಲಿ ಹೇಳಿದ್ವಿ.
ಅಲ್ಲ, ಕರೆಕ್ಟ್. ಆ ವಿಚಾರ ಕಾರ್ಯೋನ್ಮುಖ ಆಗಿ ಬೇಗ ಅನ್ನುವಂಥದ್ದು ನಾವು ಕೇಳ್ತಾ ಇರುವಂಥದ್ದು.
ಈಗ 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 ಮೊನ್ನೆ ಎಲ್ಲ ಒಂದು ಚರ್ಚೆ ಮಾಡಿದ್ದಾರೆ, ಮೀಟಿಂಗ್ ಮಾಡಿದ್ದೀವಿ ಮೈಸೂರು ಜಿಲ್ಲೆ ಸಮಗ್ರ ಅಭಿವೃದ್ಧಿ ಸಂಬಂಧಪಟ್ಟಾಗೆ ನಮ್ಮ ಶಾಸಕರು ಅಧಿಕಾರಿಗಳ ಜೊತೆಯಲ್ಲಿ. ಅದರಲ್ಲಿ ಲ್ಯಾನ್ಸ್ಡೌನ್ ಬಿಲ್ಡಿಂಗು ಮತ್ತು ದೇವರಾಜ ಅರಸ ಮಾರ್ಕೆಟು ಕೂಡ ಆಯಿತು, ಒಡೆಯರವರು ಕೂಡ ಅಲ್ಲಿ ಭಾಗವಹಿಸಿದರು. ಎಲ್ಲ ಸಕಾರಾತ್ಮಕ ಚರ್ಚೆ ಮಾಡಿದ್ದಾರೆ. ಜನಗಳಿಗೆ ಅನುಕೂಲ ಆಗಬೇಕು ಮತ್ತು ಆ ಬಿಲ್ಡಿಂಗ್ನ ಲೈಫ್ ಸ್ಪ್ಯಾನ್ ಇನ್ನೊಂದು ನೂರು ವರ್ಷ ಬರಬೇಕು, ಅದು ನಮ್ಮ ಉದ್ದೇಶ.
ಡಾಕ್ಟ್ರೆ, ತಾವು ರೇಸ್ ಇಲ್ಲ ಯಾವುದೇ ಅಂತ ಹೇಳ್ತೀರಾ. ವಿಪಕ್ಷಗಳು ದಿನ ಬೆಳಗಾದ್ರೆ ಸಿದ್ದರಾಮಯ್ಯ ಅವರು ಬದಲಾಗ್ತಾರೆ, ಆದಷ್ಟು ಬೇಗ ಈ ತಿಂಗಳು ಕೊನೆಯಲ್ಲಿ ಆಗ್ತಾರೆ ಅನ್ನೋ ಒಂದು ಭವಿಷ್ಯಗಳನ್ನ ಹೇಳೋದು ಮಾಡ್ತಿದ್ದಾರೆ.
ವಿಪಕ್ಷಗಳು ಸಂವೈಧಾನಿಕವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಏನು ಸಬ್ಜೆಕ್ಟು ಉಳಿದಿಲ್ಲ. ರಾಜಕೀಯ ಮಾಡೋದು ಬಿಟ್ಟರೆ, ಇಲ್ಲದೇ ಇರೋ ವಿಷಯ ತಗೊಂಡು ಇರೋದು ಇದೆ ಅಂತ ಹೇಳೋದಕ್ಕೆ ಬಿಟ್ಟರೆ ಬೇರೆ ಏನಿದೆ? ಸಂವೈಧಾನಿಕವಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬೇಕು. ಅದು ಬಿಟ್ಬಿಟ್ಟು ಇಲ್ಲದೇ ವಿಷಯ ತಗೊಂಡು ರಾಜಕೀಯ ಮಾಡಿದ್ರೆ ಅದು they have failed as an opposition party ಅಂತ ಹೇಳ್ಬೇಕಾಗುತ್ತೆ.
ಯಾಕೆ ಸಿಎಂ ಕುರ್ಚಿ ಮೇಲೆ ಕಣ್ಣು ಅವ್ರಿಗೆ ಅಂತ?
ಹಾಂ,
ಅವರಿಗೆ ಸಿಎಂ ಕುರ್ಚಿ ಮೇಲೆ ಯಾಕೆ ಕಣ್ಣು?
ನಾ ಹೇಳಿದ್ನಲ್ಲ, Politically either they have not matured nor they have got responsibility as a political party to work for the people and state.